ಸ್ನೇಹಿತರೆ ನಮಸ್ಕಾರ. ಇದು ನಿಜವಾಗ್ಲೂ ಕೂಡ ಶಾಕಿಂಗ್ ಸಂಗತಿ. ಇದು ನಿಜವಾಗ್ಲೂ ಕೂಡ ಕಾಂಗ್ರೆಸ್ ಪಕ್ಷದ ನಾಯಕರೇ ಒಂದು ಕ್ಷಣ ಬೆಚ್ಚಿ ಬೀಳಿಸುವಂತ ಸಂಗತಿ. ರಾಜಕೀಯದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಈಗಾಗಲೇ ನಡೀತಿದೆ. ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಲೇಬೇಕು ಅನ್ನುವಂಥ ಪಣವನ್ನು ತೊಟ್ಟಿರುವಂಥ ಬಿಜೆಪಿ ಈಗಾಗಲೇ ಪಾದಯಾತ್ರೆಯನ್ನು ಕೂಡ ನಡೆಸ್ತಾ ಇದೆ. ಆದರೆ ಇದೆಲ್ಲದರ ಫಲವಾಗಿ ಇಲ್ಲಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರ? ಸಿದ್ದರಾಮಯ್ಯನವರಿಗೆ ಸದ್ಯಕ್ಕಂತೂ ರಾಜೀನಾಮೆ ಕೊಡುವಂಥ ಸ್ಥಿತಿ ನಿರ್ಮಾಣ ಆಗಿಲ್ಲ. ಆದರೆ ಈಗ ಸಂಕಷ್ಟಗಳು ಹೆಚ್ಚಾಗ್ತಾ ಹೋದಂತೆ, ಅಂದರೆ ಈಗಾಗಲೇ ಸಿದ್ದರಾಮಯ್ಯ ವಿರುದ್ಧ ಬೇರೆ ಬೇರೆ ಆಂಗಲ್ನಲ್ಲಿ ದೂರುಗಳು ದಾಖಲಾಗ್ತಿದ್ದಾವೆ. ಸಿದ್ದರಾಮಯ್ಯ ವಿರುದ್ಧ ಹಳೆ ದ್ವೇಷವೂ ಕೂಡ ಈಗ ಹೊರಗಡೆ ಬರ್ತಿದ್ದಾವೆ. ಒಂದು ಕಡೆ ರಾಜ್ಯಪಾಲರು, ಮತ್ತೊಂದು ಕಡೆ ಬೇರೆ ಬೇರೆ ಹೋರಾಟಗಾರರು, ಇನ್ನೊಂದು ಕಡೆ ಬಿಜೆಪಿ, ಮತ್ತೊಂದು ಕಡೆ ಜೆ ಡಿ ಎಸ್, ಹೀಗೆ ಒಂದಲ್ಲ ಎರಡಲ್ಲ ಎಂಟು ದಿಕ್ಕಿನಿಂದನೂ ಕೂಡ ಸಿದ್ದರಾಮಯ್ಯ ವಿರುದ್ಧ ಚಕ್ರವ್ಯೂಹವನ್ನು ರಚಿಸಲಾಗ್ತಿದೆ. ಈ ಚಕ್ರವ್ಯೂಹದಿಂದ ಸಿದ್ದರಾಮಯ್ಯನವರು ಹೊರಗಡೆ ಬರೋದು ಅಷ್ಟು ಸುಲಭ ಅಲ್ಲ ಅನ್ನೋದು ಕೂಡ ಸತ್ಯ. ಆದರೆ ಇದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಒಂದು ವೇಳೆ ಕೆಳಗಿಳಿದ್ರೆ ಕೆಳಗಿಳಿದ್ರೆ ಆಗ ಡಿ ಕೆ she ಅವರಿಗೆ ಸಿ ಎಂ ಸ್ಥಾನ ಸಿಗುತ್ತೆ ಅನ್ನೋದು ಸಹಜವಾಗಿ ಎಲ್ಲರೂ ಕೂಡ ನಂಬಿಕೆಯನ್ನು ಇಟ್ಕೊಂಡಿದ್ರು. ಬಟ್ ಈಗ ಇದೇ ಮೊಟ್ಟ ಮೊದಲ ಬಾರಿಗೆ ಸಿದ್ದರಾಮಯ್ಯನವರ ಆಪ್ತರು ಹಾಗೇನೆ ಕಾಂಗ್ರೆಸ್ನ ಹಿರಿಯ ನಾಯಕರು, ಹಾಲಿ ಸಚಿವರು ಮತ್ತು ವಿವಾದಗಳ ಕೇಂದ್ರ ಬಿಂದುಗಳು ಕೂಡ ಆಗಿರುವಂತಹ ಕೆ ಎನ್ ರಾಜಣ್ಣ ಮತ್ತೊಂದು ಸ್ಫೋಟಕವಾದಂಥ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟರೆ ಮುಂದಿನ ಸಿಎಂ Sathish Jarkiholi ಎನ್ನುವಂತಹ ನೇರವಾದಂತಹ ಮಾತನ್ನ ಹೇಳೋದ್ರ ಮೂಲಕ ಡಿ ಕೆ ಶಿಗೆ ಪರೋಕ್ಷವಾಗಿ ಟಾಂಗನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ರಾಜಣ್ಣನವರು ಹೇಳಿರೋದೇನು, ಇದಕ್ಕೆ ಡಿ ಕೆ ಶಿವಕುಮಾರ್ ಪ್ರತಿಕ್ರಿಯೆ ಏನು, ಸಿಎಂ ಸಿದ್ದರಾಮಯ್ಯ ಮತ್ತು Sathish Jarkiholi ಹೇಳೋದೇನು, ಇವೆಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಜೊತೆಗೆ ಇಲ್ಲಿ ಕಾಂಗ್ರೆಸ್ನ ಒಳಗಡೆ ಇರುವಂತಹ ಭಿನ್ನಮತದ ಬೇಗುದಿ ಹೇಗಿದೆ ಅನ್ನೋದನ್ನು ಕೂಡ ನಿಮ್ಮ ಮುಂದೆ ಚಿತ್ರಣ ಸಮೇತ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕಾಂಗ್ರೆಸ್ನ ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದ್ರೆ ಯಾವ ಕಡೆ ತಿರುವಿ ಹಾಕಿದ್ರೂ ಕೂಡ ಅಲ್ಲಿ ಕಿಚ್ಚು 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 ಕಿಚ್ಚು. ಹೌದು, ಎಲ್ಲ ಕಡೆಯಿಂದನೂ ಕೂಡ ಕಿಚ್ಚು ಆವರಿಸಿಕೊಂಡಿದೆ. ಅದರಲ್ಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಕ್ಷರಶಃ ಈಗ ಈ ಭ್ರಷ್ಟಾಚಾರದ ಭೂತದ ನಡುವೆ ಬೆಂದು ಹೋಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ಮೂಡಾ ಹಗರಣ ಅನ್ನೋದು ಸಿದ್ದರಾಮಯ್ಯನವರನ್ನ ಬಿಟ್ಟು ಬಿಡದೆ ಕಾಡ್ತಾ ಇದೆ. ಎಷ್ಟೇ ಸಮರ್ಥನೆ ಕೊಡುವಂತ ಪ್ರಯತ್ನವನ್ನ ಮಾಡಿದ್ರೂ ಕೂಡ ಈ ಮೂಡಾ ಹಗರಣ ಅನ್ನೋದನ್ನ ಜೀವಂತವಾಗಿಡೋದಕ್ಕೆ ಕನ್ನಡದ ಕೆಲವೊಂದಷ್ಟು ಮಾಧ್ಯಮಗಳು ಹಾಗೇನೆ ಇವರ ಜೊತೆಗೆ ಸೇರ್ಕೊಂಡಿರುವಂಥ ಬಿಜೆಪಿಯ ನಾಯಕರು ಇಬ್ರು ಕೂಡ ಪಕ್ಕಾ ಪ್ಲಾನ್ ಆಗಿ ಇದನ್ನ ರೂಪಿಸ್ತಿದ್ದಾರೆ ಅನ್ನೋದು ವಾಸ್ತವ. ಜೊತೆಗೆ ಜೆ ಡಿ ಎಸ್ ಕೂಡ ತನ್ನದೇ ಆದಂಥ ರಣತಂತ್ರವನ್ನ ಹೆಣಿತಾ ಇದೆ. ಹೀಗಾಗಿ ಸಿದ್ದರಾಮಯ್ಯನವರಿಗೆ ಈ ಮೂಡ ಹಗರಣದಲ್ಲಿ ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆ. ಆದರೆ ಕಾನೂನಾತ್ಮಕವಾಗಿ ಸಿದ್ದರಾಮಯ್ಯನವರಿಗೆ ಯಾವುದೇ ಭಯ ಇಲ್ಲ ಅನ್ನುವಂತಹ ಧೈರ್ಯ ಅವರಿಗೆ ಇರೋದ್ರಿಂದನೇ ಇಷ್ಟು ಧೈರ್ಯವಾಗಿ ಎಲ್ಲವನ್ನು ಕೂಡ ಎದುರಿಸ್ತಿದ್ದಾರೆ. ಈಗಾಗಲೇ ಜನಾಂದೋಲನ ಅನ್ನುವಂಥ ಹೆಸರಿನಲ್ಲಿ ದೊಡ್ಡ ಸಮಾವೇಶವನ್ನು ಮಾಡಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ನಾಯಕರಿಗೆ ನೇರವಾದಂಥ ಎಚ್ಚರಿಕೆಯನ್ನು ರವಾನಿಸುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಡಿ ಕೆ ಶಿವಕುಮಾರ್ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದ್ದೇನೆ, ನಾನು ಸಿದ್ದರಾಮಯ್ಯನವರ ಪರ ಇದ್ದೇನೆ ಎನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆದರೆ ಮೇಲ್ನೋಟಕ್ಕಷ್ಟೇ ಈ ರೀತಿಯಾದಂಥ ಹೇಳಿಕೆಗಳನ್ನ DK Shivakumar ಕೊಡ್ತಿದ್ದಾರೆ. ಇಲ್ಲಿ ಬಣ ರಾಜಕೀಯ ಅನ್ನೋದು ನಿರಂತರವಾಗಿ ಇದೆ ಅನ್ನೋದನ್ನ ಮತ್ತೊಮ್ಮೆ ಇನ್ನೊಮ್ಮೆ ಹೀಗೆ ಸಾಬೀತು ಮಾಡ್ತಾನೆ ಇದ್ದಾರೆ ಇದೇ ಸಿದ್ದರಾಮಯ್ಯ ಸಚಿವ ಸಂಪುಟದ ಕೆಲವೊಂದು ಸಚಿವರು. ಹೌದು, ಒಂದು ವೇಳೆ ಒಂದು ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಈ ರಾಜೀನಾಮೆ ರಾಜೀನಾಮೆ ಕೊಡುವಂತಹ ಸ್ಥಿತಿ ನಿರ್ಮಾಣ ಆದರೆ, ಯಾಕಂದ್ರೆ ಸದ್ಯಕ್ಕಂತೂ ಆ ರೀತಿಯಾದಂಥ ಸ್ಥಿತಿ ಇಲ್ಲ, but if it in case ಏನಾದರೂ ಅಂಥ ಸಿಚುವೇಶನ್ಸ್ ನಿರ್ಮಾಣ ಆಯಿತು, ಈಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಸ್ಗೆ ಅನುಮತಿಯನ್ನು ಕೊಡ್ತಾರೆ. ಆಗ ಏನಾಗುತ್ತೆ, ಈಗ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಶುರು ಆಗ್ತದೆ. ಆ ಸಂದರ್ಭದಲ್ಲಿ ಮತ್ತೊಂದು ಒತ್ತಾಯ ಬರ್ಬೋದು, ಸಿದ್ದರಾಮಯ್ಯನವರ ವಿರುದ್ಧ ತನಿಖೆ ಶುರುವಾಗಿದೆ, ರಾಜೀನಾಮೆ ಕೊಡಲೇಬೇಕಾಗುತ್ತೆ ಸಿದ್ದರಾಮಯ್ಯ ಅಂತ ಹೇಳಿ. ಆ ಒತ್ತಾಯಕ್ಕೆ ಮಣಿದು ಸದ್ಯಕ್ಕಂತೂ ಕೊಡಲ್ಲ ಅಂತಾನೆ ಹೇಳ್ತಿದ್ದಾರೆ. ಬಟ್ ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡು ಇಲ್ಲ ರಾಜೀನಾಮೆ ಕೊಡ್ಲಿ, ಕ್ಲೀನ್ ಚಿಟ್ ಆಗಿ ಸಿದ್ದರಾಮಯ್ಯನವರು ಮತ್ತೆ ಮುಖ್ಯಮಂತ್ರಿ ಆಗ್ಲಿ ಎನ್ನುವಂತಹ ಏನಾದರೂ ಆಪ್ಷನ್ಸ್ ಅನ್ನ ತೆಗೆದುಕೊಂಡ್ರೆ ಆಗ ಮುಂದಿನ ಸಿ ಎಂ ಯಾರು ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳು ಆಗ್ಬೇಕಲ್ವಾ. ಇದಕ್ಕೆ ಈಗಾಗಲೇ ಈಗಾಗಲೇ ಕೂಸು ಹುಟ್ಟೋದ್ಕಿಂತ ಮುಂಚೆನೆ ಕುಲಾವಿ ಹೊಲಿಸಿದ್ರು ಅಂತೇಳಿ ಹೇಳ್ತಾರಲ್ಲ, ಆ ರೀತಿ ಈ ಕೆ ಎನ್ ರಾಜಣ್ಣ ಈ ಕುರಿತು ಕೂಡ ಮಾತಾಡಿ ಆಗಿದೆ. ಕೇವಲ ಮಾತಾಡಿರೋದು ಮಾತ್ರವಲ್ಲ, ಒಂದು ವಿವಾದಾತ್ಮಕ ಬಾಂಬನ್ನು ಕೂಡ ಸಿಡಿಸಿದ್ದಾರೆ. ಈ ಮೂಲಕ ಕಾಂಗ್ರೆಸ್ನಲ್ಲಿ ಎಲ್ಲದೂ ಕೂಡ ಸರಿ ಇಲ್ಲ ಅನ್ನುವಂಥ ಸಂದೇಶವನ್ನು ಮತ್ತೊಮ್ಮೆ ರವಾನಿಸಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಸಿದ್ದರಾಮಯ್ಯನವರ ಕಟ್ಟ ಬೆಂಬಲಿಗ ಅಂತಲೇ ಪರಿಗಣಿಸಲ್ಪಟ್ಟಿರುವಂಥ ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಏನೇ ಮಾತನಾಡಿದ್ರೂ ಕೂಡ ಅಲ್ಲೊಂದಷ್ಟು ವಿವಾದಗಳು ಹುಟ್ಟುಕೊಳ್ಳೋದು ಸಹಜ ಮತ್ತು ಸ್ವಾಭಾವಿಕ. ಈಗಲೂ ಕೂಡ ಅಂಥದ್ದೇ ಆಗಿದೆ. ಪಿ ಡಬ್ಲ್ಯೂ ಡಿ ಸಚಿವ Sathish Jarkiholi ಅವರು ಮುಂದಿನ ಭವಿಷ್ಯದ ರಾ ಮುಖ್ಯಮಂತ್ರಿ ಆಗಬಹುದು, ಅಂದರೆ ರಾಜ್ಯದ ಮುಖ್ಯಮಂತ್ರಿ ಆಗಬಹುದು ಅಂತೇಳಿ ಹೇಳೋದ್ರ ಮೂಲಕ ಹೊಸ ವಿವಾದವನ್ನು ಹುಟ್ಟುಹಾಕಿದ್ದಾರೆ. ಖಾಸಗಿ ಟಿವಿಯೊಂದಕ್ಕೆ ಸಂದರ್ಶನವನ್ನು ನೀಡುವಂಥ ಸಂದರ್ಭದಲ್ಲಿ ಕೆ ಎನ್ ರಾಜಣ್ಣ ಈ ಮಾತನ್ನು ಹೇಳ್ತಾರೆ. ಸತೀಶ್ ಮತ್ತು ಸಿಎಂ ನಡುವಿನ ಸಂಬಂಧ ಹಳಸಿದೆ ಅನ್ನುವಂಥ ವರದಿಯನ್ನ ರಾಜಣ್ಣ ತಳ್ಳಿ ಹಾಕಿದ್ದಾರೆ. ಇಲ್ವೇ ಇಲ್ಲ, ಇದು ಇಂಪಾಸಿಬಲ್. Sathish Jarkiholi ಮತ್ತು ಸಿದ್ದರಾಮಯ್ಯನವರಿಂದ ಅಂತರ ಕಾಯ್ದುಕೊಂಡಿದ್ದಾರೆ ಅನ್ನೋದು ನೂರಕ್ಕೆ ನೂರರಷ್ಟು ಸುಳ್ಳು. ಯಾವುದೇ ಕಾರಣಕ್ಕೂ ಕೂಡ ಸಿದ್ದರಾಮಯ್ಯನವರ ಬಗ್ಗೆ, ಕಾಂಗ್ರೆಸ್ನ ಬಗ್ಗೆ ಅಸಮಾಧಾನದ ಮಾತೇ ಇಲ್ಲ ಯಾರಿಗೆ? ಸತೀಶ್ ಜಾರಕಿಹೊಳಿಗೆ. ಇವೆಲ್ಲ ಊಹಾಪೋಹಗಳು ಅಷ್ಟೇ. ವೈಯಕ್ತಿಕವಾಗಿ ಅವರಿಬ್ಬರು ಉತ್ತಮ ಸ್ನೇಹಿತರು, ಅವರ ಬಾಂಧವ್ಯ ಗಟ್ಟಿಯಾಗಿದೆ. ನಮ್ಮ ಸಮುದಾಯದಲ್ಲಿ, I mean S T ಸಮುದಾಯದಲ್ಲಿ Sathish Jarkiholi ಅವರಿಗೆ ಭವಿಷ್ಯದಲ್ಲಿ ಅತ್ಯುನ್ನತವಾದಂಥ ಹುದ್ದೆ, ಅಂದರೆ ಸಿ ಎಂ ಹುದ್ದೆ ಸಿಗುವಂಥ ಅವಕಾಶ ಇದೆ ಅಂತಲೂ ಕೂಡ ರಾಜಣ್ಣ ಹೇಳಿದ್ದಾರೆ. ಇದೇ ವೇಳೆ ಮೂಡಾ ಪ್ರಕರಣದಲ್ಲಿ ರಾಜ್ಯಪಾಲರು ತಮ್ಮ ವಿರುದ್ಧ ಕಾನೂನು ಕ್ರಮವನ್ನು ಜರುಗಿಸೋದಕ್ಕೆ ಅನುಮತಿಯನ್ನು ನೀಡಿದರೆ ಸಿದ್ದರಾಮಯ್ಯ ರಾಜೀನಾಮೆ ನೀಡ್ತಾರೆ ಎನ್ನುವಂಥ ಪ್ರಶ್ನೆಗೆ ಉತ್ತರಿಸಿದಂಥವರು ದೆಹಲಿ ಸಿಎಂ ಅರವಿಂದ ಕೇಜ್ರಿವಾಲ್ ಅವರು ಉದಾಹರಣೆಯನ್ನು ತೆಗೆದುಕೊಳ್ತಾರೆ ರಾಜಣ್ಣ. ದೆಹಲಿಯ ಸಿಎಂ ವಿರುದ್ಧ ಹೇಗೆ ಷಡ್ಯಂತ್ರವನ್ನು ಮಾಡಿ ಇಲ್ಲಿ ದೆಹಲಿಯ ಸಿಎಂ ಅನ್ನ ಜೈಲಿಗೆ ಕಳಿಸಿದ್ರು, ಸ್ಟಿಲ್ ಅವರು ರಾಜೀನಾಮೆಯನ್ನು ಕೊಡಲಿಲ್ಲ. ಹಾಗೇನೆ ಇಲ್ಲೂ ಕೂಡ ಆಗುತ್ತೆ.
ಹಾಗೊಂದು ವೇಳೆ ಆದ್ರೂ ಕೂಡ ಹಾಗೊಂದು ವೇಳೆ ಆದ್ರೂ ಕೂಡ ರಾಜ್ಯದಲ್ಲಿ ಹೆಚ್ಚಿನ ಡಿ ಸಿ ಎಂ ಹುದ್ದೆಗಳನ್ನು ಸೃಷ್ಟಿಸುವಂತೆ ರಾಜಣ್ಣ ಈ ಹಿಂದೆನೂ ಕೂಡ ಒತ್ತಾಯಿಸಿದ್ರು, ಈಗಲೂ ಕೂಡ ಒತ್ತಾಯವನ್ನು ಮಾಡಿದ್ದಾರೆ. ಒಂದು. ಇನ್ನು ಎರಡನೇದು, ಮೈಸೂರಿನಲ್ಲಿ ಶುಕ್ರವಾರ ನಡೆದಂತಹ ಜನಾಂದೋಲನ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಹಿಂದಿನ ಬಿಜೆಪಿ ಸರ್ಕಾರ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಹಗರಣಗಳನ್ನು ಬಯಲಿಗೆಳೆದಿದೆ ಅಂತಲೂ ಕೂಡ ಹೇಳಿತ್ತು. ಇದರ ಮುಂದುವರೆದ ಭಾಗವಾಗಿ ಇಷ್ಟೇ ಇಷ್ಟೇ ಹಗರಣಗಳು ನಡೆದಿದ್ದಾವೆ ಅಥವಾ ಇದಕ್ಕಿಂತ ಹೆಚ್ಚು ಹಗರಣಗಳು ನಡೆದಿದ್ದಾವೆ ಅನ್ನೋದು ಅಂತಲ್ಲ, ಇದಕ್ಕಿಂತನೂ ಸಿಕ್ಕಾಪಟ್ಟೆ ಹೆಚ್ಚಿಗೆ ಹಗರಣಗಳು ಈ ಹಿಂದಿನ ಸರ್ಕಾರಗಳ ಅವಧಿಯಲ್ಲಿ ನಡೆದಿದೆ. ಅವೆಲ್ಲವನ್ನು ಕೂಡ ಬಿಚ್ಚಿಡ್ತೀವಿ. ಹಾಗೇನೆ ಸಿದ್ದರಾಮಯ್ಯನವರು ಒಂದು ವೇಳೆ ಇಲ್ಲ ರಾಜೀನಾಮೆ ಕೊಡಲೇಬೇಕು ಅನ್ನುವಂಥ ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ ಆಗ Sathish Jarkiholi ಅವರು ಸಿ ಎಂ ಆಗ್ತಾರೆ ಬಿಡಿ, ಮತ್ತೆ ಯಾಕೆ ತಲೆ ಕೆಡಿಸ್ಕೊಳ್ತೀರಾ, ಯಾರೋ ಒಬ್ಬರು ಸರ್ಕಾರವನ್ನು ಮುನ್ನಡೆಸ್ತಾರೆ, ಬಟ್ ಅಂಥ ಚಾನ್ಸಸ್ಸು ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಇಲ್ಲ ಅನ್ನೋದನ್ನು ರಾಜಣ್ಣ ಒತ್ತಿ ಒತ್ತಿ ಹೇಳ್ತಾರೆ. ಇನ್ನು ಕೆ ಎನ್ ರಾಜಣ್ಣ ಈ ಮಾತನ್ನ ಹೇಳ್ತಾ ಇರೋದು ಸಹಜವಾಗಿ ಕಾಂಗ್ರೆಸ್ನಲ್ಲಿ ಮತ್ತೆ ಇರುಸು ಮುರುಸು ಆಗುವಂತೆ ಮಾಡಿದೆ. ಯಾಕಂತ ಹೇಳಿದ್ರೆ ಈ ಹಿಂದೆಯೇ ನಾಯಕತ್ವ ವಿಚಾರದಲ್ಲಿ ಗೊಂದಲ ಸೃಷ್ಟಿಸುವಂತಹ ಹೇಳಿಕೆಗಳು, ಅಂದ್ರೆ ಇಲ್ಲಿ ಈ ಹಿಂದೆನೂ ಕೂಡ ರಾಜಣ್ಣ ಎರಡು ಮೂರು ಸಲ ಹೇಳಿದರು, ಸಿದ್ದರಾಮಯ್ಯನವರ ವಿಚಾರವಾಗಿ, ಡಿ ಕೆ ಶಿವಕುಮಾರ್ ವಿಚಾರವಾಗಿ, ಅಥವಾ ಡಿ ಸಿ ಎಂಗಳ ಸೆಲೆಕ್ಷನ್ ವಿಚಾರವಾಗಿ, ಹೆಚ್ಚುವರಿ ಡಿ ಸಿ ಎಂಗಳ ವಿಚಾರವಾಗಿ ಹೀಗೆ ಸಿಕ್ಕಾಪಟ್ಟೆ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ರು. ಇವೆಲ್ಲದೂ ಕೂಡ ಏನಾಗಿತ್ತು, ನೇರವಾಗಿ ಡಿ ಕೆ ಶಿವಕುಮಾರ್ಗೆ ಮತ್ತು ಪಕ್ಷಕ್ಕೆ ಇರುಸು ಮುರುಸಾಗಿತ್ತು. ಸಿದ್ದರಾಮಯ್ಯನವ್ರಿಗೂ ಒಂದು ಸ್ವಲ್ಪ ಗೊಂದಲ ಆಗಿತ್ತು. ಸೊ that ಏನು ಮಾಡ್ತಾರೆ, ಈಗ ಸಿದ್ದರಾಮಯ್ಯನವರೇ ಅಥವಾ ಡಿ ಕೆ ಶಿವಕುಮಾರೇ ಮಾತನಾಡಿದರೆ ಅದು ವೈಮನಸ್ಸಿಗೆ ಕಾರಣ ಆಗ್ತದೆ. ಈಗೇನು ಮಾಡಿ ಶಂಕದಿಂದ ತೀರ್ಥ ಬರಬೇಕು. ಸೊ that ಏನು ಹೈಕಮಾಂಡ್ನಿಂದನೇ ಈ ವಾರ್ನಿಂಗನ್ನು ಕೊಡಿಸಿದ್ರು, ಯಾವ ಕಾರಣಕ್ಕೂ ಕೂಡ ನೀವು ನಾಯಕತ್ವದ ಬಗ್ಗೆ ಬಹಿರಂಗವಾಗಿ ಮಾತನಾಡಬಾರ್ದು. ನಿಮ್ಗೇನಾದರೂ ಹೇಳೋದಿದೆಯಾ ಅಥವಾ ನಿಮ್ಗೇನಾದರೂ ಸಮಸ್ಯೆ ಇದೆಯಾ ನಮಗೆ ಹೇಳಿ, ನಮಗೆ ಫೋನ್ ಮಾಡಿ ಅಥವಾ ನಮ್ಮನ್ನು ಮೀಟ್ ಮಾಡಿ ವಿಚಾರವನ್ನು ತಿಳಿಸಿ. ಈ ರೀತಿ ಬಹಿರಂಗವಾಗಿ ಹೇಳಿ ಸರ್ಕಾರವನ್ನು ಇನ್ನಷ್ಟು ವೀಕ್ ಮಾಡಬೇಡಿ, ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಂಡು ಮಾತನಾಡಿ ಅಂತ ಹೇಳಿ ಖಾರವಾಗಿ ಇಲ್ಲಿ ವೇಣುಗೋಪಾಲ್ ವಾರ್ನಿಂಗನ್ನು ಕೊಟ್ಟಿದ್ರು ಅನ್ನೋದನ್ನು ಗಮನಿಸಬೇಕು. ಯಾರಿಗೆ? ರಾಜಣ್ಣಗೆ. ರಾಜಣ್ಣ ಎಷ್ಟೇ ಸ್ಟ್ರೈಟ್ ಫಾರ್ವರ್ಡ್ ಇರ್ಬೋದು, ಏನೇ ಇರ್ಬೋದು, ಆದರೆ ಕೆಲವೊಂದು ವಿಚಾರಗಳನ್ನು ನೀವು ಪಕ್ಷದ ಚೌಕಟ್ಟಿನ ಒಳಗಡೆನೆ ಚರ್ಚೆ ಮಾಡಬೇಕು. ಅದರಲ್ಲೂ ಕೂಡ C M, D C M ಇವೆಲ್ಲದೂ ಕೂಡ ಹೈಕಮಾಂಡ್ ನೋಡ್ಕೊಳ್ಳುತ್ತೆ. ನೀವು ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಂಬೇಡಿ. ನಿಮ್ದೇನು ಕೆಲಸ, ಸಚಿವ, ಸಹಕಾರ ಸಚಿವ, ಅದಷ್ಟನ್ನೇ ಮಾಡಿ ಸಾಕು. ನಿಮ್ಮ ಖಾತೆ ಮತ್ತು ನಿಮ್ಮ ಪಕ್ಷ ಸಂಘಟನೆ ಅಷ್ಟು ಕೆಲಸ ಬಿಟ್ಟು ಬೇರೆ ಏನೂ ಕೂಡ ಮಾಡೋದು ಬೇಡ ಅನ್ನುವಂಥ ವಾರ್ನಿಂಗನ್ನು ಕೂಡ ಕೊಟ್ಟಿದ್ರು. ಇನ್ನು ಮತ್ತೊಂದು ವಿಶೇಷ ಏನಂತ ಹೇಳಿದ್ರೆ, ಸಿ ಎಂ ಸಿದ್ದರಾಮಯ್ಯನವರ ಬೆನ್ನಿಗೆ ಇವತ್ತು ಎಲ್ಲ ನಾಯಕರು ಕೂಡ ನಿಂತಿದ್ದಾರೆ. ನಿಮಗೆ ಇನ್ನೂ ವಿಶೇಷ ಏನಂತ ಹೇಳಿದ್ರೆ ಬಿ ಕೆ ಹರಿಪ್ರಸಾದ್. ಈ ಹಿಂದೆ ಇದೇ ಬಿ ಕೆ ಹರಿಪ್ರಸಾದ್ ನೇರವಾಗಿ ಸಿದ್ದರಾಮಯ್ಯನವರ ವಿರುದ್ಧ ಒಂದು ಅಟ್ಯಾಕನ್ನು ಮಾಡಿದಂಥ ನಾಯಕ. M L C B K Hariprasad ಎಲ್ಲಿವರೆಗೆ ರೊಚ್ಚಿಗೆದ್ದಿದ್ದು ಅಂತ ಹೇಳಿದ್ರೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸ್ಬೇಕು ಅನ್ನುವಂಥ ಲೆವೆಲ್ಗೆ ರೊಚ್ಚಿಗೆದ್ದಿದ್ರು. ಆದರೆ ಇವತ್ತು ಬಿ ಕೆ ಹರಿಪ್ರಸಾದ್ ಕೂಡ ಕಾಂಪ್ರೋ ಆಗಿದ್ದಾರೆ ಸಿದ್ದರಾಮಯ್ಯನವರ ಜೊತೆಗೆ, ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದ್ದಾರೆ. ಹೀಗಾಗಿ ಇಲ್ಲಿ ಎಲ್ಲವನ್ನು ಕೂಡ ಸರಿ ಮಾಡ್ಕೊಂಡು ಹೋಗ್ತಿರುವಂಥ Siddaramaih ತುಂಬ ಚಾಣಕ್ಯತನದಿಂದ ಈ ವಿಚಾರವನ್ನು ಹ್ಯಾಂಡಲ್ ಮಾಡ್ತಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರು ಇಲ್ಲಿ ಎಲ್ಲರ ವಿಶ್ವಾಸವನ್ನು ಗಳಿಸಿಕೊಂಡು ಈ ಪ್ರಕರಣದಲ್ಲಿ ಈ ಪ್ರಕರಣದಿಂದ ಹೊರಗಡೆ ಬಂದು ನಂತರ ಮತ್ತೆ ತನ್ನ ಆಡಳಿತ ಶೈಲಿಯನ್ನ ಈ ಹಿಂದೆ ಹೇಗಿತ್ತು ಹಾಗೆ ನಿಭಾಯಿಸ್ಕೊಂಡು ಹೋಗಬೇಕು ಅನ್ನುವಂತಹ ತಂತ್ರಗಾರಿಕೆಯನ್ನು ಮಾಡಿದ್ದಾರೆ. ಈಗ ಸದ್ಯಕ್ಕಂತೂ ಸಿದ್ದರಾಮಯ್ಯನವರು ಅಥವಾ ಕಾಂಗ್ರೆಸ್ ಪಕ್ಷ ಏನೇ ಕಿರುಚಾಡಿ ಕೂಗಾಡಿದ್ರು, ರಂಪ ರಾಮಾಯಣ ಮಾಡಿದ್ರು ಕೂಡ ಸದ್ಯಕ್ಕಂತೂ ಈ ಕಾವು ಕಡಿಮೆ ಆಗುವಂಥ ಯಾವ ಲಕ್ಷಣವೂ ಕೂಡ ಕಾಣಿಸ್ತಿಲ್ಲ. ಹಾಗಂದ ಮಾತ್ರಕ್ಕೆ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಇದೆ ಅಂತಲ್ಲ, ಅಥವಾ ಸಿದ್ದರಾಮಯ್ಯನವರು ಇದರಿಂದ ಹೊರಗಡೆ ಬರಬೇಕು ಅಂತನೂ ಅಲ್ಲ. ನಿಜವಾಗ್ಲೂ ಕೂಡ ಸಿದ್ದರಾಮಯ್ಯನವರು ಅಥವಾ ಅವರ ಫ್ಯಾಮಿಲಿ ನಿಜವಾಗ್ಲೂ ಕೂಡ ತಪ್ಪು ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಶಿಕ್ಷೆ ಆಗಲೇಬೇಕು, ಅದರಲ್ಲೇ ಎರಡನೇ ಮಾತಿಲ್ಲ. ಸಿದ್ದರಾಮಯ್ಯನವರು ಬಿ ಎಂಗೆ ಅಡ್ವೊಕೇಟ್, ಒಬ್ಬ ವಕೀಲರಾಗಿ ಅಂತಹ ಕಾನೂನಾತ್ಮಕ ತಪ್ಪುಗಳನ್ನು ಅವರು ಮಾಡಿರ್ಲಿಕ್ಕಿಲ್ಲ ಅನ್ನೋದು ಅವ್ರಿಗೂ ಕೂಡ ಇರುವಂತಹ ನಂಬಿಕೆ ಮತ್ತು ಅವರ ಬೆಂಬಲಿಗರಿಗೂ ಕೂಡ ಇರುವಂಥ ನಂಬಿಕೆ. ಬಟ್ ಮುಂದಿನ ದಿನಗಳಲ್ಲಿ ಏನಾಗುತ್ತೆ, ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಕಾದು ನೋಡಬೇಕು. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ? ಹಾಗೇನೆ ಸಿ ಎಂ ಆಗಿ Sathish Jarkiholi ಒಂದು ವೇಳೆ ಸಿ ಎಂ ಬದಲಾವಣೆ ಅನ್ನುವಂಥ ಚರ್ಚೆ ಏನಾದರೂ ನಡೆದ್ರೆ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ? ಸಿ ಎಂ ಸಿದ್ದರಾಮಯ್ಯನವರನ್ನು ಬದಲಾವಣೆ ಮಾಡಬಹುದಾ? ಸತೀಶ್ ಜಾರಕಿಹೊಳಿಗೆ ಅದೃಷ್ಟ ಒಲಿಬಹುದಾ? ಇದರ ಬಗ್ಗೆ DK Shivakumar ಅಷ್ಟಕ್ಕೆ ಸುಮ್ಮನೆ ಆಗ್ಬಿಡ್ತಾರಾ? ಚಾನ್ಸೇ ಇಲ್ಲ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.